ಸಾವಿರಾರು ಜನ ಇದರಲ್ಲಿ ಆಗ್ಲೇ ಟ್ರಾವೆಲ್ ಮಾಡ್ತಾ ಇದ್ದಾರೆ. ಜನ ಬಹಳ ಖುಷಿ.
ಬಸ್ ಹೋಗ್ತಾ ಇದ್ದೆ ನಾನು.
One way 3 hours.
One way, okay, 3 hours.
So ಮುಂಚೆ ನಾನು ಐಸ್ ಹೋದ್ರೆ ಆಲ್ಮೋಸ್ಟ್ 1.5 ಅವರ್ ಬೇಕು.
1.5 hour.
ಬಸ್ಸಲ್ಲಿ ಹೋದ್ರೆ 1.5 hour.
1.5 hour. ಎಷ್ಟೊತ್ತಾಗೋದು? 2-2.5 ಅವರ್ ಆಗೋದು. ಎಷ್ಟು ಟೈಮ್ ಆಗೋದು?
Almost 1.5 hours, 2 hours.
ನಾವು ಇಲ್ಲಿ 35 minutes. ನಮಸ್ಕಾರ. ಸುಮಾರು ಒಂದು ತಿಂಗಳ ಹಿಂದೆ ಇದೇ ಮೆಟ್ರೋ ಸ್ಟೇಷನ್ ಹೊರಗಡೆ ನಿಂತು ಇದೇ ಜಾಗದಲ್ಲಿ ಎಲ್ಲೋ ಲೈನ್ ಅನ್ನ ಆಗಸ್ಟ್ 15ರೊಳಗಡೆ ಓಪನ್ ಮಾಡಿಸಲೇಬೇಕು ಅನ್ನುವಂತ ಸಂಕಲ್ಪ ಮಾಡಿದ್ವಿ. ನಿನ್ನೆ ಮಾನ್ಯ ಪ್ರಧಾನಮಂತ್ರಿಗಳು ಬಂದ್ರು, ಎಲ್ಲೋ ಲೈನ್ ಓಪನ್ ಮಾಡಿದ್ದಾರೆ. ನಾನು ಬೆಳಗ್ಗೆ ಈ ಲೈನ್ ಅಲ್ಲಿ ಬೊಮ್ಮಸಂದ್ರ ತನಕ ಹೋಗಿ ವಾಪಸ್ ಬಂದೆ. ಸಾವಿರಾರು ಜನ ಇದರಲ್ಲಿ ಆಗ್ಲೇ ಟ್ರಾವೆಲ್ ಮಾಡ್ತಾ ಇದ್ದಾರೆ. ಜನ ಬಹಳ ಖುಷಿಲಿದ್ದಾರೆ. ತುಂಬಾ ದಿವಸದಿಂದ ಕಾದಿದ್ವಿ, ವರ್ಷಗಳಿಂದ ಕಾದಿದ್ವಿ, ಓಪನ್ ಆಯ್ತು. ನಾನು ಮಾತನಾಡ್ಸಿರುವಂತಹ ಆವರೇಜ್ ಪ್ರತಿಯೊಬ್ಬರು ಕೂಡ, ಅದು ಬೊಮ್ಮಸಂದ್ರದಲ್ಲಿ ಒಂದು ಇಂಡಸ್ಟ್ರಿಯಲ್ ಟೌನ್ ನಲ್ಲಿ ಕೆಲಸ ಮಾಡ್ತಾ ಇರೋ ಒಬ್ಬ ಕಾರ್ಪೆಂಟರ್ ಇರ್ಬೋದು, ಇನ್ಫೋಸಿಸ್ ಅಲ್ಲಿ ಬಯೋಕಾನ್ ಅಲ್ಲಿ ಕೆಲಸ ಮಾಡ್ತಾ ಇರುವಂತಹ ಇಂಜಿನಿಯರ್ ಇರ್ಬೋದು, ಬೆಂಗಳೂರಿನ ಯಲಹಂಕ ಇಂದ ಎಲೆಕ್ಟ್ರಾನಿಕ್ ಸಿಟಿಗೆ ಪ್ರತಿನಿತ್ಯ ಓಡಾಡ್ತಾ ಇರುವಂತಹ 3 ಗಂಟೆ ಓಡಾಡುವಂತವ್ರು ಇರ್ಬೋದು. ಆವರೇಜ್ ದಿನಕ್ಕೆ 2 ಅವರ್ಸ್ ಈ ರೂಟ್ ನಲ್ಲಿ ಟ್ರಾವೆಲ್ ಮಾಡ್ತಾ ಇದ್ದವರು ಇವಾಗ ಹೆಚ್ಚು ಕಡಿಮೆ 40 ನಿಮಿಷದಲ್ಲಿ ಆ ಟ್ರಾವೆಲ್ ನ ಮಾಡ್ತಾ ಇದ್ದಾರೆ. 1 ಗಂಟೆ, 1.5 ಗಂಟೆ ಅವರಿಗೆ ಟೈಮ್ ಸೇವ್ ಆಗಿದೆ. ಈ ಸೇವ್ ಆಗ್ತಾ ಇರೋ ಟೈಮ್ ನಲ್ಲಿ ಏನ್ ಮಾಡ್ತೀರಾ ಅಂತ ಹೆಚ್ಚು ಕೆಲಸ ಮಾಡಬಹುದು, ಒಂದು ಪ್ರೊಡಕ್ಟಿವಿಟಿ ಜಾಸ್ತಿ ಆಗುತ್ತೆ. ಮಳೆಲಿ ಒಂದೊಂದು ಗಂಟೆ ಸಿಕ್ಕಾಕೊಳ್ತಿದ್ವಿ ಸರ್, ಈಗ ಮೆಟ್ರೋಲಿ ಬರೋದ್ರಿಂದ ಕಂಫರ್ಟಬಲ್ ಆಗಿ ಮನೆಗೆ ತಲುಪಬಹುದು. It is more comfortable. ಇನ್ನೊಬ್ರು ಒಂದ್ ಮಗು ಹಿಡ್ಕೊಂಡಿದ್ದವ್ರಿಗೆ ಕೇಳಿದೆ, ನಿಮಗೆ ಸಿಗ್ತಾ ಇರೋ ಅಡಿಷನಲ್ 1 ಅವರ್ ಅಲ್ಲಿ ಏನ್ ಮಾಡ್ತೀರಾ ಅಂತ. ಮಗು ಜೊತೆ ಫ್ಯಾಮಿಲಿ ಟೈಮ್ ಕಳಿಬಹುದು ಅಂತ. Public transport guarantees quality of life. ಸರ್ಕಾರ ಹೆಚ್ಚು double decker flyover, tunnel road, ಮತ್ತೆ ಮತ್ತೆ ಫ್ಲೈಓವರ್ ಇದ್ರ ಮೇಲೆ ದುಡ್ಡು ಖರ್ಚು ಮಾಡೋದ್ರ ಬದಲು ಪ್ರತಿ ಒಂದು ರೂಪಾಯಿಯನ್ನು ಕೂಡ ಎಫಿಷಿಯಂಟ್ ಡೆಡಿಕೇಟೆಡ್ ಬಸ್ ಟ್ರಾನ್ಸಿಟ್ ಲೇನ್ಸ್ಗಳು, ಬೆಂಗಳೂರಿಗೆ ಟ್ರಾಮ್ ಸರ್ವಿಸ್ ಲೇನ್ಗಳು, ಲಾಸ್ಟ್ ಮೈಲ್ ಫಸ್ಟ್ ಮೈಲ್ಗೆ ಕನೆಕ್ಟಿವಿಟಿ ಬೇಕಾಗಿರುವಂತಹ ಸ್ಮಾಲ್ ಸ್ಕೇಲ್ ಬಸ್ಸಸ್ಗಳು, ಮತ್ತೆ ನಾವಿರೋ ಜಾಗದಿಂದ 800 1 ಕಿಲೋಮೀಟರ್ ಒಳಗಡೆ ಸಿಗುವಂತ ಮೆಟ್ರೋ ಸ್ಟೇಷನ್ಗಳು, ಇದನ್ನ ನಾವೆಲ್ಲರೂ ಸೇರಿ ಮಾಡಬೇಕಾಗಿದೆ. ಇನ್ನು ರಾಜ್ಯ ಕೇಂದ್ರ ಅಂತ ಹೇಳಿ ಹೊಡೆದಾಡದಲ್ಲಿ ಮೆಟ್ರೋ ಎಷ್ಟು ಇಫೆಕ್ಟಿವ್ ಆಗಿ ಎಷ್ಟು ಬೇಗ ಕಂಪ್ಲೀಟ್ ಆಗುತ್ತೆ ಅನ್ನೋದ್ರ ಕಡೆಗೆ ನಾವೆಲ್ಲರೂ ಸೇರಿ ಕೆಲಸ ಮಾಡಬೇಕಾಗಿದೆ. The cost escalations because of metro delays ಅದು ಆಲ್ಮೋಸ್ಟ್ 100% ಇದೆ. 2004ರಲ್ಲಿ phase 1 it was around 6,000 crore. ಅದು ಕಂಪ್ಲೀಟ್ ಆಗುವಷ್ಟೊತ್ತಿಗೆ 14,000 ಕೋಟಿ ಆಗಿದೆ. ಫೇಸ್ 2 2014 ಅಲ್ಲಿ initial cost 20,000 odd crores, complete ಆಗುವಷ್ಟೊತ್ತಿಗೆ 40,000 ಕೋಟಿ ಆಗಿದೆ. ಇದು ಯಾರ ದುಡ್ಡು? These are questions that we must ask. ನಮ್ಮ ಎದುರುಗಡೆ ಎಲ್ಲೋ ಲೈನ್ ಕಂಪ್ಲೀಟ್ ಆಗಿದೆ ಅನ್ನೋ ಖುಷಿ ಇದ್ರೆ, ಪಿಂಕ್ ಲೈನ್ ತಿರ್ಗಾ ಡಿಲೇ ಆಗಿದೆ ಅನ್ನೋ ಬೇಜಾರಿದೆ. ಫೇರ್ ಫಿಕ್ಸೇಷನ್ ಕಮಿಟಿ ರಿಪೋರ್ಟ್ ಹೊರಗಡೆ ಹಾಕಿಲ್ಲ ಅನ್ನೋದು ಇನ್ನೂ ಕೂಡ ಆಗ್ರಹ ಹಾಗೆ ಇದೆ. ಫೇರ್ ಅನ್ನ ಕಡಿಮೆ ಮಾಡಿಸ್ಬೇಕು, ಮೋರ್ ಅಫೋರ್ಡಬಲ್ ಆಗಿ ಮೆಟ್ರೋ ಮಾಡಿಸ್ಬೇಕು ಅನ್ನುವಂಥ ಫೈಟ್ ಕಂಟಿನ್ಯೂ. ಇನ್ನು ನಮ್ಮ ಸಬರ್ಬನ್ ರೈಲು ಅದು ಮೆಟ್ರೋಗಿಂತ ಕಾಸ್ಟ್ ಎಫೆಕ್ಟಿವ್, ಆದ್ರೆ ಅದು ಡಿಲೇ ಆಗ್ತಾ ಇದೆ. ಅದನ್ನ ಕೂಡ ಅಡ್ರೆಸ್ ಮಾಡಬೇಕಾಗಿರುವಂತಹ ಚಾಲೆಂಜ್. ಏರ್ಪೋರ್ಟ್ಗೆ ಅದು ಡೆಡ್ ಲೈನ್ಗೆ ಕೆಲಸ ಮುಗಿಸ್ಬೇಕು ಅನ್ನುವಂತ ಒತ್ತಡ ಹಾಕಬೇಕಾಗಿದೆ. ಫೇಸ್ 3 ನಿನ್ನೆ ಶಂಕುಸ್ಥಾಪನೆ ಆಗಿದೆ, ಬಟ್ ಆ ಕೆಲಸ ಆದಷ್ಟು ಬೇಗ ಕಂಪ್ಲೀಟ್ ಮಾಡಬೇಕಾಗಿದೆ, ಶುರು ಮಾಡಿಸಬೇಕಾಗಿದೆ. ಆ 44 ಕಿಲೋಮೀಟರ್ಸ್ ಲೂಪ್ ಕಂಪ್ಲೀಟ್ ಆದ್ರೆ ಒಂದು ಕಂಪ್ಲೀಟ್ ಮೆಟ್ರೋ ಸರ್ಕ್ಯುಲರ್ ರಿಂಗ್ ಬೆಂಗಳೂರಿಗೆ ಕಂಪ್ಲೀಟ್ ಆಗುತ್ತೆ. ನಮ್ಮ ಏನಿರ್ಬೇಕಾಗಿರೋದು ಇಷ್ಟೇನೆ, ಬೆಂಗಳೂರಿನ ನೀವು ಯಾವ ಭಾಗದಿಂದ, ನೀವು ನಿಮ್ಮ ಮನೆ ಹತ್ರದಿಂದ ಹೊರಗಡೆಯಿಂದ ನೀವು ಎಲ್ಲಿ ನಿಂತಿರ್ತೀರಾ ಆ ಜಾಗದಿಂದ ವಿತ್ ಇನ್ 1 ಕಿಲೋಮೀಟರ್ ನಿಮಗೆ ಒಂದು ಮೆಟ್ರೋ ಸ್ಟೇಷನ್ ಸಿಗಬೇಕು. That is when Travel in Bengaluru will be comfortable, efficient and most importantly ಸಾಮಾನ್ಯ ಜನರ ಕ್ವಾಲಿಟಿ ಆಫ್ ಲೈಫ್ ಇಂಪ್ರೂವ್ ಆಗುತ್ತೆ. ಈ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ಗೆ ಹೋರಾಟ, ಪಬ್ಲಿಕ್ ಟ್ರಾನ್ಸ್ಪೋರ್ಟ್ಗೆ ಸರ್ಕಾರದ ಜೊತೆಗೆ ಜನಪ್ರತಿನಿಧಿಗಳ ಜೊತೆಗೆ ಒತ್ತಡ, ಒಂದು ಮೂವ್ಮೆಂಟ್ ಇದು ಹೀಗೆ ಕಂಟಿನ್ಯೂ ಆಗಿ. ಎಲ್ಲ ಬೆಂಗಳೂರಿಗರಿಗೆ ಮತ್ತೊಂದ್ಸತಿ ಕಂಗ್ರ್ಯಾಚುಲೇಷನ್ಸ್.